ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರು ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ದಶರಥ ತುಂಬ ಅಂದ್ರೆ ತುಂಬ ಯೋಚನೆ ಮಾಡ್ಕೊಂಡು ಓಡಾಡ್ತಾ ಇರ್ತಾನೆ. ದೇವ್ರೇ, ನನ್ನ ಮಗಳು ನಿಜವಾದ ಮಗಳು ಇವಳಲ್ಲ ಅನ್ನೋ ಸತ್ಯನ ನನಗೆ ಗೊತ್ತು ಮಾಡಿಸ್ದೆ, ಆದರೆ ಈ ಮದುವೆನ ತಡೆಯೋ ಶಕ್ತಿ ನನಗಿಲ್ಲ, ಅಸಹಾಯಕನಾಗಿ ಮಾಡಿಬಿಟ್ಟಿದೆಯಲ್ಲ, ಏನು ಮಾಡಲಿ ಅಂತ ತುಂಬ ಟೆನ್ಷನಿಂದ ಒದ್ದಾಡ್ತಾ ಇರ್ತಾನೆ. ಹಾಗೆ ಸಿದ್ದುಗೆ ನನ್ನ ಮಗಳನ್ನ ಕೊಟ್ಟು ನಾನು ಮದುವೆ ಮಾಡಿಲ್ಲ ಅಂತ ಗೊತ್ತಾದರೆ ವಿಮಲ ನನ್ನನ್ನು ನಿಜವಾಗ್ಲೂ ಕ್ಷಮಿಸ್ತಾಳ, ಹಾಗಾದರೆ ಜ್ಯೋತಿಕಾ ಯಾರ ಮಗಳು ಅಂತ ತುಂಬ ಟೆನ್ಷನ್ನ ಮಾಡಿಕೊಂಡು ಯೋಚನೆ ಮಾಡ್ತಿರ್ಬೇಕಾದ್ರೆ ಅಲ್ಲಿಗೆ ಮಾಯ ಬರ್ತಾಳೆ. ಮಾಯ ಬಂದು, ಅಂಕಲ್ ಯಾಕೆ ಅಂಕಲ್ ಈ ರೀತಿ ಕೂತಿದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ ತುಂಬ ಯೋಚನೆ ಮಾಡ್ಕೊಂಡು ದಶರಥ ಹೇಳ್ತಾ ಇರ್ತಾನೆ, ಇನ್ನೇನು ಮಾಡಲಿ ಅಮ್ಮ ಅಂತ ಅಂದಾಗ, ಅಲ್ಲ ನೀವು ಈ ರೀತಿ ಒಬ್ಬರೇ ಬಂದು ರೂಮಲ್ಲಿ ಕೂತ್ಕೊಬಿಟ್ರೆ ಮನೆಯವ್ರ ತಾನೇ ಏನು ಅಂದ್ಕೊಳ್ಳಲ್ಲ, ಅಲ್ಲಿ ನೋಡಿದರೆ ಖುಷಿ ಸಂಭ್ರಮದಿಂದ ಎಲ್ಲರೂ ಸಹ ಮದುವೆ ಸಂಭ್ರಮನ ಆಚರಿಸ್ತಾ ಇದ್ದಾರೆ, ನೀವು ನೋಡಿದ್ರೆ ಇಲ್ಲಿ ಕೂತಿದ್ದೀರಾ ಅಂಕಲ್ ಅಂತ ಹೇಳ್ತಿರ್ಬೇಕಾದ್ರೆ ವಿಷಯ ಗೊತ್ತಾದಾಗಿಂದ ನನಗೆ ತುಂಬ ಸಂಕಟ ಆಗ್ತಿದೆ ಕಣಮ್ಮ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಒಂದ್ರ ಮೇಲೆ ಒಂದು ಅಪಶಕನ ಬರ್ತಾ ಇದೆ, ನೀನೇ ನೋಡ್ದಲ್ಲ ಚಪ್ರ ಪೂಜೆಲಿ ಕಂಬನ ಕೆಳಗಡೆ ಬೀಳ್ತಾ ಇತ್ತು, ಅಷ್ಟೊತ್ತರಲ್ಲಿ ಏನೋ ಒಂದು ಆಗೋಯ್ತು ಅಂತಂದ್ರೇಳಿ ಹೆಂಗೆ ಸುಮ್ಮನಿರೋಕ್ಕಾಗುತ್ತೆ ಹೇಳು ನೋಡೋಣ, ತುಂಬ ಟೆನ್ಷನ್ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಮದುವೆ ಸಂಭ್ರಮ ಅಂತ ಖುಷಿ ಪಡೋಕ್ಕೆ ಆಗ್ತಾ ಇಲ್ಲ, ಜ್ಯೋತಿಕ ಏನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಅಪಶಕನ ಆಗ್ತಾ ಇದೆ, ನನಗಂತೂ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಮದುವೆ ಸಟ್ಟಾಗಿಂದಲೂ ಸಹ ಒಂದಲ್ಲ ಒಂದು ಅಪಶಕನ ಬರ್ತಲೇ ಇದೆ ಕಣಮ್ಮ ಮಾಯ ಅಂತ ಹೇಳ್ತಾ ಇರ್ತಾನೆ. ಆಗ ಮಾಯ ಹೇಳ್ತಾ ಇರ್ತಾಳೆ, ಈ ಅಪಶಕುನ ಹಾಗೆ ಈ ಶಾಸ್ತ್ರ ಅದು ಇದು ನಂಬಿಕೆ ಇದ್ರ ಬಗ್ಗೆ ಎಲ್ಲ ನನಗೆ ಅಷ್ಟು ಗೊತ್ತಿಲ್ಲ, ಆದರೆ ಕರ್ಮಫಲದ ಬಗ್ಗೆ ನನಗೆ ತುಂಬ ನಂಬಿಕೆ ಇದೆ ಅಂತ. ನಾವು ಒಳ್ಳೆ ಕೆಲಸ ಮಾಡಿದಾಗ ಒಳ್ಳೆ ಪುಣ್ಯ ಅಂತೂ ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಜ್ಯೋತಿಕನ ಪುಣ್ಯವೋ ಅಥವಾ ನಿಮ್ಮ ಕರ್ಮವೋ ಗೊತ್ತಿಲ್ಲ, ಈ ಮನೆ ಮಗಳಿಗೆ ಸಿಗಬೇಕಾಗಿದ್ದ ಎಲ್ಲ ಪುಣ್ಯನೂ ಸಹ ಜ್ಯೋತಿಕಕ್ಕೆ ಸಿಗ್ತಾ ಇದೆ. ಒಂದಂತೂ ನಿಜ, ನಿಮ್ಮ ಮಗಳು ಯಾವತ್ತಿದ್ರೂ ಇಲ್ಲಿಗೆ ಬರಲೇಬೇಕು ಅಂದಾಗ ಬರಲೇಬೇಕು, ಆದರೆ ಹೆಂಗೆ ಕರ್ಕೊಬರೋದು, ಅವಳು ಬರೋಷ್ಟೊತ್ತಿಗೆ ಕಾಲನೇ ಮುಗ್ದೋಗಿದ್ದು. ಹಾಗೆ ಸಿದ್ದು ಜ್ಯೋತಿಕನ ಮದುವೆ ಆಗಿದ್ರೆ ಏನು ಮಾಡೋದಮ್ಮ ಅಂತ ಟೆನ್ಷನ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಅಂಕಲ್ ಸಮಾಧಾನ ಮಾಡ್ಕೊಳ್ಳಿ ಅಂತ ಅಂದಾಗ, ಹೇಗಮ್ಮ ಸಮಾಧಾನ ಮಾಡ್ಕೊಳ್ಳಿ, ವಿಮಲನಿಗೆ ತನ್ನ ಸ್ವಂತ ಅಣ್ಣನ ಮಗಳನ್ನೇ ತನ್ನ ಮಗನಿಗೆ ತಂದ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಇವಾಗ ನೋಡು ಪುಟ್ಟು ಮಗು ಥರ ಆಸೆ ಪಟ್ಕೊಂಡು ಅಲ್ಲಿ ಕೂತಿದ್ದಾಳೆ, ಆದರೆ ಸ್ವಂತ ಮಗಳು ಅವಳಲ್ಲ ಅಂತ ಹೇಳೋ ಶಕ್ತಿ ನನಗಿಲ್ಲ, ನನಗೆ ತುಂಬ ಪಶ್ಚಾತ್ತಾಪ ಆಗ್ತಿದೆ ಅಂತ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾನೆ. ನೋಡಿ ಅಂಕಲ್, ಈ ಮದುವೆ ಮಾತ್ರ ಅಲ್ಲ, ಈ ಆಸ್ತಿ ಹಾಗೆ ಈ ಮನೆ ಪ್ರತಿಯೊಂದರಲ್ಲೂ ಸಹ ನೀವು ಸಂಕಟನ ಅನುಭವಿಸ್ಬೇಕಾಗುತ್ತೆ. ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಗಬೇಕು ಅಂತಂದರೆ ಒಂದು ಕೆಲಸ ಮಾಡಿ ಹೇಳ್ ಮಾಯ ಅಂತ ಕೇಳ್ತಾ ಇರಬೇಕಾದ್ರೆ ಈ ಸತ್ಯನ ನಿಮ್ಮ ತಂಗಿ ವಿಮಲ್ ಅವ್ರಿಗೆ ಎಲ್ಲನೂ ಹೇಳ್ಬಿಡಿ ಅಂತ ಅಂದಾಗ ದಶರಥನಿಗೆ ಶಾಕ್ ಆಗ್ತಾ ಇರುತ್ತೆ. ಏನಮ್ಮ ಹೇಳ್ತಾ ಇದೆಯಾ, ಇಂಥ ಮದುವೆ ಟೈಮಲ್ಲಿ ಹೇಳೋಕ್ಕಾಗುತ್ತಾ ಅಂದಾಗ, ಬೇರೆ ದಾರಿ ಇಲ್ಲ, ಅವ್ರಿಗೆ ಹೇಳಿದರೆ ಏನಾದರೂ ಆಕ್ಷನ್ ತೊಗೋಬೋದು ಅಲ್ವಾ ಅಂಕಲ್ ಅಂತ ಅಂದಾಗ, ನೀನು ಹೇಳೋದು ಸರಿ ಇದೆ ಅಮ್ಮ, ಆದಷ್ಟು ಬೇಗ ನಾನು ಈ ವಿಷಯನ ವಿಮಲನ ಹತ್ರ ಹೇಳ್ತೇನೆ ಅಂತ ಡಿಸೈಡ್ ಮಾಡೇ ಬಿಡ್ತಾನೆ. ಹಾಗೆ ಅವರಿಬ್ಬರು ಮಾತಾಡ್ಕೊಳ್ಳೋದನ್ನ ಕದ್ದು ಪಾರಿಜಾತ ಕೇಳ್ಕೊತಾ ಇರ್ತಾಳೆ. ಕೇಳ್ಕೊಂಡು ಹೇಳ್ತಾ ಇರ್ತಾಳೆ, ಅಲ್ಲ ದಶರಥ ಯಾಕೆ ಈ ರೀತಿ ಆಡ್ತಿದ್ದಾನೆ, ತನ್ನ ಮಗಳ ಮದುವೆ ಅಂತ ಅಂದ್ಕೊಂಡು ಖುಷಿಯಿಂದ ಇಲ್ವೇ ಇಲ್ಲ ಆ ರೀತಿ ಡಲ್ಲಾಗಿದ್ದಾನೆ, ಈ ಹುಡುಗಿ ಬಂದಾಗಿಂದಲೂ ಒಂಥರ ಆಡ್ತಾ ಇದ್ದಾನಲ್ಲ, ಅಯ್ಯೋ, ಈ ಹುಡುಗಿ ಯಾರು ಫ್ರೆಂಡ್ ಮಗಳು ಅಂತ ಬೇರೆ ಹೇಳ್ತಾ ಇದ್ದೇನೆ, ಆ ಫ್ರೆಂಡ್ ನಾನು ನೋಡೇ ಇಲ್ಲ ಅಂದಮೇಲೆ ನಮಗೆ ಗೊತ್ತಿಲ್ಲದೇ ಏನಾದರೂ ಕೆಲಸನ ನಡೆಸ್ತಾ ಇದ್ದಾನ ಅಂತ ಈ ಕಡೆ ಪಾರಿಜಾತ ಕದ್ದು ಕೇಳಿಸ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಪಾಲಾಕ್ಷ ಮತ್ತು ಅವನ ಮಗ ಇಬ್ಬರು ಸಹ ನವೀನನು ದೇವಸ್ಥಾನಕ್ಕೆ ಅಂತ ಬಂದು ಹಣ್ಣುಕಾಯಿ ಮಾಡಿಸ್ಕೊಂಡು ಬರ್ತಿರ್ಬೇಕಾದ್ರೆ ಪಾಲಾಕ್ಷ ತುಂಬ ಖುಷಿಯಿಂದ ಪ್ರಸಾದ ತಿಂತಾ ಇರ್ತಾನೆ. ಏನಪ್ಪ ಅಕ್ಕನ ಮದುವೆ ಅಂತ ಖುಷಿಯಾಗಿ ದೇವ್ರಿಗೆ ಹಣ್ಣುಕಾಯಿ ಎಲ್ಲ ಮಾಡ್ಸೋಕೆ ಬಂದಿದ್ಯಾ ಅಂತ ನವೀನ ಕೇಳ್ತಿರ್ಬೇಕಾದ್ರೆ, ಏನು ಈಗಂತ ಅವಳು ನಮ್ಮ ಪಾಲಿನ ಅದೃಷ್ಟ ದೇವತೆ ಕಣೋ, ಯಾವುದೇ ತೊಂದರೆ ಆಗ್ದಂಗೆ ಅವಳದೊಂದು ಮದುವೆ ಆದರೆ ಅಷ್ಟೇ ಸಾಕು, ನಮ್ಮ ಅದೃಷ್ಟನೇ ಕುಲಾಯಿಸುತ್ತೆ, ಎಲ್ಲ ದೇವರು ಇಟ್ಟಂಗೆ ಆದರೆ ಸಾಕು ಕಣೋ ಅಂತ ಹೇಳ್ತಾ ಇರ್ತಾನೆ. ನವೀನ ಹೇಳ್ತಾ ಇರ್ತಾನೆ, ನನಗೇನೋ ಈ ಮದುವೆ ಆಗುತ್ತೆ ಇಲ್ವೋ ಅಂತ ಅನ್ನಿಸ್ತಿದೆ, ಮದುವೆನ ರೀತಿಯೇ ಅನ್ನಿಸ್ತಿಲ್ಲ ಅಂತ ಅಂದಾಗ ಶಾಕಾಗಿ ಏನು ಈ ರೀತಿ ಮಾತಾಡ್ತೀಯ ಅಂತ ಪಾಲಾಕ್ಷ ಕೇಳಬೇಕಾದ್ರೆ, ಇನ್ನೇನಪ್ಪ ಮದುವೆ ಅಂತ ಹೇಳ್ತೀಯ, ನಮಗೇನು ಅಕ್ಕ ಕೊಡ್ಸೇ ಇಲ್ಲ, ಹಾಗೆ ನಮ್ಮನ್ನು ಮದುವೆಗೂ ಸಹ ಕರೆದಿಲ್ಲ ಅಂದಮೇಲೆ ಈ ಮದುವೆ ನಡೀತೈತಾ ಅಂತ ಅನ್ಬೇಕಾದ್ರೆ, ಸುಮ್ಮನಿರೋ ಬಿಡ್ತು ಅನ್ನೋ ಅಪಶಕುನ ಮಾತಾಡಬೇಡ, ಈ ಮದುವೆ ಒಂದಾಗಲಿ ನಿನಗೆ ಏನು ಬೇಕೆಲ್ಲ ನೋಡು, ಕೊಡ್ಸೇ ಕೊಡಿಸ್ತಾಳೆ ಅಂದಾಗ, ಆ ಕೊಡಿಸ್ತಾಳೆ ಕೊಡಿಸ್ತಾಳೆ ನೆಂಚ್ಕೊಂಡಿರು, ಇವಾಗಲೇ ನಮ್ಗೆ ನೆನಪಿಲ್ಲ, ಇನ್ನು ಮದುವೆ ಆದಮೇಲೆ ನಮ್ಮನ್ನು ನೆನಪಿಸ್ಕೋತಾಳ ಅಂತ ನವೀನ ಬೈತಾ ಇರ್ತಾನೆ. ಹಾಗೆ ಪಾಲಾಕ್ಷ ಮತ್ತೆ ಹೇಳ್ತಾ ಇರ್ತಾನೆ, ಇತ್ತೀಚೆಗೆ ಅಷ್ಟೇ ಅಲ್ಲ ಕಣೋ, ಯಾವಾಗಲೂ ಅಷ್ಟೇ ಅವಳು ನಮ್ಮ ಕೈನ ಬಿಟ್ಟಿಲ್ಲ, ಬಿಡೋದೂ ಇಲ್ಲ, ಸ್ವಲ್ಪ ದಿನ ಅಷ್ಟೇ ಈ ಮದುವೆ ಒಂದಾಗಲಿ, ಆಮೇಲೆ ನಮ್ಮ ಅದೃಷ್ಟನೇ ಚೇಂಜ್ ಮಾಡ್ತಾಳೆ ನೋಡ್ತಾ ಇರು, ಈ ಮದುವೆಗೋಸ್ಕರ ನಾವು ಎಷ್ಟು ಕಷ್ಟಪಟ್ಟಿದ್ದೀವಿ ಅಲ್ವೇನೋ, ಈ ಮದುವೆ ಒಂದಾದರೆ ಸಾಕು ಅಂದಾಗ, ಏನೋ ಅಪ್ಪ ನನಗಂತೂ ಒಂದು ಗೊತ್ತಿಲ್ಲ, ಅವಳು ಯಾಕೋ ನಮ್ಮನ್ನು ಅವಾಯ್ಡ್ ಮಾಡ್ತಿದ್ದಾಳೆ ಅಂತ ನನಗೆ ಅನಿಸ್ತಿದೆ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಕೋಪ ಮಾಡ್ಕೊಂಡು ಪಾಲಾಕ್ಷ ಹೇಳ್ತಾ ಇರ್ತಾನೆ, ನೀನೇನು ಒಂದೆರಡು ಕೆಲಸ ಮಾಡಿದೇನೋ, ಯಾವುದಾದ್ರೂ ಸರಿಯಾದ ಕೆಲಸ ಮಾಡಿದೀಯಾ, ಅವಳಾಗಿರೋದಕ್ಕೆ ನಿನ್ನ ಮೇಲಿರೋ ಕೋಪನ ನಿಧಾನಕ್ಕೆ ಕಡಿಮೆ ಮಾಡ್ಕೊತಿದ್ದಾಳೆ, ನಾನಾಗಿದ್ದರೆ ನಿನಗೆರಡು ಹೊಡೆದು ಮೂಲೆಯಲ್ಲಿ ಕೂರಿಸ್ತಿದ್ದೆ ಅಂದಾಗ, ಹೌದು ಬಿಡಪ್ಪ ನೀವು ಹೊಡಿತೀರಾ, ನಾನು ಯಾವ ಕೆಲಸ ಮಾಡಿದ್ರು ನಿಮಗಿಷ್ಟ ಆಗಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ನವೀನ ಕೋಪ ಮಾಡ್ಕೊಂಡು, ನನಗೆ ಗೊತ್ತಿಲ್ಲಪ್ಪ ಆಯಿತಾ, ಅಕ್ಕನ ಮದುವೆ ಆಗೋ ಅಷ್ಟೊತ್ತಿಗೆ ನನಗೆ 50 ಲಕ್ಷ ದುಡ್ಡು ಬೇಕು, ನಾನು ಫ್ರೆಂಡ್ ಜೊತೆ ಸೇರಿ ಒಂದು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ ಪಾಲಾಕ್ಷನಿಗೆ ಶಾಕ್ ಆಗ್ತಾ ಇರುತ್ತೆ. ಏನು ಈ ರೀತಿ ಮಾತಾಡ್ತಿದ್ದೀಯಾ, ಮದುವೆ ಟೈಮಲ್ಲಿ ನಾವು ಈ ರೀತಿ ಎಲ್ಲ ಕೇಳಬಾರ್ದು, ಅವಳ ಮದುವೆ ಒಂದಾಗಲಿ ಸುಮ್ಮನಿರು, ಡಿಸ್ಟರ್ಬ್ ಮಾಡೋದು ಬೇಡ ಅಂದಾಗ, ಇಲ್ಲ ಅಪ್ಪ ಅಕ್ಕನ ಮದುವೆ ಆಗೋ ಒಳಗೆ ನನಗೆ 50 ಲಕ್ಷ ಬೇಕೇ ಬೇಕು ಅಂತ ಹಠ ಮಾಡ್ತಾ ಇರ್ತಾನೆ. ನಾನಂತೂ ಅವಳಿಗೆ ಡಿಸ್ಟರ್ಬ್ ಮಾಡಲ್ಲ ಹೋಗು ಅಂತ ಅನ್ಬೇಕಾದ್ರೆ, ಸರಿ ಬಿಡಿಯಪ್ಪ ನೀವು ಏನು ಕೇಳಬೇಡಿ ಆಯಿತಾ, ನಾನು ಇವಾಗಲೇ ಹೋಗಿ ನಿಜವಾದ ಮಗಳು ಇವಳಲ್ಲ, ಈ ಜ್ಯೋತಿಕಕ್ಕ ನಮ್ಮ ಅಪ್ಪನ ಮಗಳು, ಪಾಲಾಕ್ಷಪ್ಪನ ಮಗಳು, ನಿಜವಾಗ್ಲೂ ನಿಮ್ಮ ಮಗಳಲ್ಲ ಅಂತ ಸತ್ಯನೇ ಹೇಳ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಪಾಲಾಕ್ಷನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾನೆ, ನೀವು ಕೇಳಿದರೆ ಕೇಳಿ ಬಿಟ್ಟರೆ ಬಿಡಲಿ, ನಾವು ಅನುಭವಿಸ್ತಿರೋ ನರ್ಕನ ಅವಳು ಅನುಭವಿಸ್ಲಿ, ನಾನು ಸತ್ಯನ ಹೇಳೇ ಹೇಳ್ತೀನಿ ಅಂತ ನವೀನ್ ಹೊರಟು ಹೋಗ್ತಿರ್ಬೇಕಾದ್ರೆ ಹಿಂದೆ ಪಾಲಾಕ್ಷನೂ ಸಹ ಹೋಗ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮನೇಲಿ ಎಲ್ಲ ಶಾಸ್ತ್ರಗಳನ್ನು ಮುಗಿಸ್ಕೊಬಂದು ವಿಮಲಾ ಕೂತಿರ್ತಾಳೆ. ಇದೇನಿದು ಎಷ್ಟು ಕುಡಿದ್ರೂ ಬಾಯಾರಿಕೆನೇ ನೀರ್ತಾ ಇಲ್ವಲ್ಲ ಅಂದ್ಬಿಟ್ಟು ಪುನಃ ನೀರು ಕುಡಿತಿರ್ಬೇಕಾದ್ರೆ ದಶರಥ ಬರ್ತಾನೆ. ಬಂದಾಗ ಹೇಳಣ್ಣ ಅಂತ ಅಂದಾಗ, ನಿನಗೊಂದು ನಿಮಿಷ ಟೈಮ್ ಇದ್ದರೆ ನಿನ್ನ ಹತ್ರ ನಾನು ಮಾತಾಡಬೇಕು ಅಂತ ಕೇಳ್ತಾ ಇರ್ತಾನೆ. ಏನಣ್ಣ ಈ ರೀತಿ ಹೇಳ್ತಾ ಇದೆಯಲ್ಲ, ಎಲ್ಲ ಶಾಸ್ತ್ರಗಳು ಮುಗ್ದಿದ್ದೀವಿ, ಇನ್ನೇನು ರೆಸ್ಟ್ ಮಾಡಬೇಕು ಅಂತಂದರೆ ನನ್ನ ಹತ್ರ ಮುಜುಗರ ಯಾಕೆ, ಮಾತಾಡು ಅಂತ ವಿಮಲ ಹೇಳ್ತಾ ಇರ್ತಾಳೆ. ಹಾಗೆ ಅಣ್ಣ ನಿನ್ನೆ ನೈಟ್ ನನಗೆ ನಿದ್ದೆ ಬರಲಿಲ್ಲ, ಸ್ವಲ್ಪ ಸುಸ್ತಾಗ್ತಿತ್ತು, ಅದೇಳು ಏನಕ್ಕೆ ಬಂದೆ ನೀನು ಮಾತಾಡೋಕ್ಕೆ ಅಂತ ಅಂದ್ಬಿಟ್ಟು ಮತ್ತೆ ಹೇಳ್ತಾ ಇರ್ತಾಳೆ. ಆ ಚಪ್ರದ ಕಂಬ ಬಿತ್ತಲ್ಲ ಅದಕ್ಕೆ ಬೇಜಾರ, ಅದನ್ನು ನನ್ನ ಹತ್ರ ಹೇಳ್ಕೊಳಕ್ಕೆ ಬಂದಿದ್ಯಾ ಅಂದಾಗ, ಆಗಲ್ಲ ಕಣಪ್ಪ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ತುಂಬ ಬೇಜಾರಾಗಿತ್ತು. ಆದರೆ ಎಲ್ಲ ಶಾಸ್ತ್ರಗಳು ಅಚ್ಚುಕಟ್ಟಾಗಿ ನಡೆದ್ವಲ್ಲ, ಅದು ನನಗೆ ತುಂಬ ಖುಷಿ ಕೊಡ್ತು. ಅದೇನು ಮಾತಾಡೋಣ ಅಂತ ಕೇಳ್ತಾ ಇರ್ತಾಳೆ. ಅದೇನು ಗೊತ್ತಾ ವಿಮಲ, ನಿನ್ನ ಹತ್ರ ನಾನೊಂದು ಸತ್ಯ ಹೇಳಬೇಕು ಅಂತ ಹೇಳ್ತಾ ಇರ್ತಾನೆ. ಸತ್ಯನಾ? ಅದೆಂಥ ಸತ್ಯ ಹೇಳೋಣ ಅಂತ ಅಂದಾಗ, ಆವತ್ತು ಸುಮಿತ್ರನಿಗೆ ಆಕ್ಸಿಡೆಂಟ್ ಆಯ್ತಲ್ವಾ, ಆವತ್ತು ನಾವೆಲ್ಲ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಹೋದಾಗ ಸುಮಿತ್ರನಿಗೆ ರಕ್ತ ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ನನ್ನ ಫ್ರೆಂಡು ಡಾಕ್ಟರ್ ಇದ್ನಲ್ಲ, ಅವನು ಎಲ್ಲ ಬ್ಲಡ್ನು ತೊಗೋತಿದ್ದ. ಆಗ ಜ್ಯೋತಿಕಾ ಬ್ಲಡ್ ತೊಗೊಂಡಾಗ ನನಗೊಂದು ಸತ್ಯನೇ ಹೇಳ್ದ, ಜ್ಯೋತಿಕಾ ಬ್ಲಡ್ಡು ಸುಮಿತ್ರಂಗೆ ಮಾತ್ರಲ್ಲ ನಿನಗೂ ಸಹ ಮ್ಯಾಚ್ ಆಗಲ್ಲ ಅಂದ. ನನಗೆ ತುಂಬ ಶಾಕ್ ಆಯಿತು. ಏನೋ ಹೇಳ್ತಿದ್ದೀಯ ಅಂತ ಕೇಳ್ತಿರ್ಬೇಕಾದ್ರೆ, ಜ್ಯೋತಿಕಾ ನಿನ್ನ ಮತ್ತು ಸುಮಿತ್ರಾ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗಳಲ್ಲ, ನಿಜವಾಗ್ಲೂ ನೀನು ಅಂದ್ಕೊಂಡಿರೋ ರೀತಿ ಜ್ಯೋತಿಕಾ ನಿನ್ನ ಮಗಳಲ್ಲ ಅಂತ ನನ್ನ ಫ್ರೆಂಡ್ ಹೇಳ್ದ. ಸಾಧ್ಯವಾದರೆ ನಿನ್ನ ಮಗಳನ್ನ ಹುಡುಕು ಅಂತ ಹೇಳ್ದ. ನಿಜವಾಗ್ಲೂ ಜ್ಯೋತಿಕಾ ನನ್ನ ಮಗಳು ಅಲ್ಲ, ಆದರೆ ಈ ವಿಷಯನ ನನಗೆ ಮನೇಲಿ ಯಾರ ಜೊತೆನೂ ಹೇಳ್ಕೊಳಕ್ಕಾಗಲಿಲ್ಲ. ಅದಕ್ಕೆ ನಾನು ನಿನ್ನ ಹತ್ರ ಹೇಳಿದ್ದೀನಿ. ನಿನಗೆ ನಿನ್ನ ಅಣ್ಣನ ಮಗಳನ್ನ ತಂದ್ಕೋಬೇಕಂತ ತುಂಬ ಆಸೆ ಇದೆ, ಆದರೆ ನೀನೇ ಇವಾಗ ಒಂದು ಡಿಸೈಡ್ ಮಾಡು, ಜ್ಯೋತಿಕನ ತಂದ್ಕೋತೀಯೋ ಅಥವಾ ನನ್ನ ಮಗಳು ಬರೋವರೆಗೂ ಕಾಯ್ತೀಯೋ? ದಯವಿಟ್ಟು ನನ್ನನ್ನು ಕ್ಷಮಿಸು, ಈ ವಿಷಯನ ತುಂಬ ತಡವಾಗಿ ನಿನಗೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅಣ್ಣನ ಮೇಲೆ ಕ್ಷಮೆ ಇರಲಿ ಅಂತ ಹೇಳ್ಬಿಟ್ಟು ಈ ಕಡೆ ತಿರುಗಿ ನೋಡಿದರೆ ವಿಮಲ ಮೂರ್ಛೆ ತಪ್ಪಿ ಮಲಗಿರ್ತಾಳೆ. ಅದನ್ನು ನೋಡಿ ಈ ಕಡೆ ಶಾಕ್ ಆಗಿಬಿಟ್ಟು ದಶರಥ ಏನಾಯಿತು ವಿಮಲ ವಿಮಲ ಅಂತ ಹೋಗ್ತಾ ಇರ್ತಾನೆ. ಆದರೆ ದಶರಥ ಮಾತಾಡಿದ ಮಾತೆಲ್ಲನೂ ಪಾರಿಜಾತ ಕೇಳ್ಕೊಂಡು ಶಾಕ್ ಆಗಿ ನಿಂತ್ಕೊಬಿಡ್ತಾಳೆ. ಯಾರಿಗೆ ವಿಷಯ ಗೊತ್ತಾಗಬಾರ್ದು ಅಂತ ಇಷ್ಟು ವರ್ಷದಿಂದ ನಾನು ಕಾಪಾಡ್ಕೊಂಡು ಬಂದ ಆ ವಿಷಯ ಅಂತೂ ಇಂತೂ ದಶರಥನಿಗೆ ಹೇಗೋ ಗೊತ್ತಾಗಿದೆ. ಆದರೆ ಖಂಡಿತ ಇದು ಒಳ್ಳೆಯದಲ್ಲ, ಯಾಕೋ ಇವನು ಗೋಲ್ಡಿ ಬಾಳಿಗೆ ಮುಳ್ಳಾಗೋ ರೀತಿ ಕಾಣ್ತಾ ಇದ್ದಾನೆ. ನೋಡು ದಶರಥ, ನಿನ್ನ ಲೈಫ್ನಲ್ಲಿ ಯಾವತ್ತೂ ನೆಮ್ಮದಿನೇ ಇರಬಾರ್ದು, ಆ ರೀತಿ ಮಾಡ್ತೀನಿ. ಅಂತೂ ಇಂತೂ ವಿಷಯನೆಲ್ಲ ವಿಮಲ ಏನೂ ಕೇಳ್ಕೊಂಡಿಲ್ಲ ಅಂತ ಸಮಾಧಾನ ಪಟ್ಕೊಂಡು ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ವೈದೇಹಿ ಬರ್ತಾಳೆ. ಏನು ದಶರಥ ಅವರೇ ಏನು ಮಾಡ್ತಿದ್ದೀರಾ ಅಂತ ಅಂದಾಗ ವಿಮಲ ಮೂರ್ಛೆ ತಪ್ಪಿದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಅವರು ಮೂರ್ಛೆ ತಪ್ಪಿಲ್ಲ, ಮಲ್ಕೊಂಡಿದ್ದಾರೆ ಅಂದಾಗ ಏನೋ ನಿದ್ದೆ ಮಾಡ್ತಾ ಇದ್ದಾಳ ಈ ರೀತಿ ಚೇರ್ ಮೇಲೆ ಅಂತ ಅನ್ಬೇಕಾದ್ರೆ, ಹೌದು ತುಂಬ ಟಯರ್ಡ್ ಆಗಿದೆ, ಒಂದು ಟ್ಯಾಬ್ಲೆಟ್ ಬೇಕಿತ್ತು ಅಂತ ಅಂದರು, ಅದಕ್ಕೆ ನಾನೇ ಒಂದು ನಿದ್ದೆ ಮಾತ್ರೆ ಕೊಟ್ಟೆ, ನೋಡಿ ಹಾಗೆ ಮಲ್ಕೊಬಿಟ್ಟಿದ್ದಾರೆ, ನೀವೇನು ಹೆದರ್ಕೋಬೇಡಿ ಅಂತ ಅಂದಾಗ ದಶರಥ ಏನು ಮಾತಾಡದೆ ಹೊರಟು ಹೋಗ್ತಾ ಇರ್ತಾನೆ. ಇನ್ನೊಂದು ಕಡೆ ನವೀನ ಜ್ಯೋತಿಕನಿಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ತನ್ನ ಫ್ರೆಂಡ್ಸಿಂದ ದೂರ ಬಂದು ಹೇಳು ನವೀನ ಅಂತ ಹೇಳ್ತಾ ಇರ್ತಾಳೆ. ನೋಡು ನಾನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅಷ್ಟೊತ್ತಿಗೆ ನೀನೇ ಮಾಡಿದೆ ಅಂತ ಅಂದಾಗ, ಹಾಂ ಹೌದೌದು ಬಿಡು, ಏನು ಮದುವೆ ಆಗ್ತಿದ್ಯಾ, ಒಂದು ಮಾತು ಕರೆದಿಲ್ಲ, ಈ ತಮ್ಮನೇನು ಮರ್ತ್ಕೊಂಡಿದ್ಯಾ ಅಂದಾಗ, ಯಾಕೋ ಈ ರೀತಿ ಮಾತಾಡ್ತೀಯಾ, ಎಲ್ಲ ಸರಿ ಇದ್ದರೆ ನಿನ್ನನ್ನು ನಾನು ಮದುವೆಗೆ ಕರಿತಿದ್ದೆ ಅಲ್ವೇನೋ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನೋಡು ನವೀನ, ನೀನು ಬೇರೆ ಕಳ್ತನ ಮಾಡಿ ಈ ಮನೆಯವ್ರ ಕೈಗೆ ಸಿಕ್ಕಾಕೊಂಡಿದ್ದೆ, ಈಗ ಮತ್ತೆ ನಾನು ಕರೆದ್ರೆ ಎಲ್ಲ ನಿನ್ನನ್ನು ತಪ್ಪಾಗಿ ತಿಳ್ಕೊತಾರೆ, ಅದಕ್ಕೋಸ್ಕರ ನಾನು ಕರಲಿಲ್ಲ ಕಣೋ, ಸಾರಿ ಅಂತ ಅನ್ಬೇಕಾದ್ರೆ, ಬಿಡಕ್ಕ ನೀನು ಮದುವೆ ಕರೆದಿಲ್ಲ ಅಂತ ಯಾರೆಲ್ಲಿ ಬಾಯಿ ತೆರ್ಕೊಂಡು ಕೂತಿಲ್ಲ ಅಂತ ಮಾತಾಡ್ತಿರ್ಬೇಕಾದ್ರೆ ಯಾಕೋ ಈ ರೀತಿ ಮಾತಾಡ್ತಿದ್ಯಾ, ಏನಾಯಿತು ಅಂತ ಅನ್ಬೇಕಾದ್ರೆ, ಯಾಕೆ ನಾನು ಮದುವೆ ಆಗ್ತಿರೋದು ನಿನಗೆ ಖುಷಿ ಇಲ್ವಾ ಅಂತ ಕೇಳ್ತಾ ಇರ್ತಾಳೆ. ನಿನ್ನ ಮದುವೆ ಆಗ್ತಿರೋದೇನೋ ನನಗೆ ಖುಷಿ ಇದೆ, ಆದರೆ ಮದುವೆ ಸಂದರ್ಭದಲ್ಲಿ ನಿನ್ನ ಜನ್ಮ ರಹಸ್ಯ ಬಾಯಿ ಬಿಟ್ಟರೆ ಏನು ಮಾಡೋದು ಅಂತ ಅಂದಾಗ ಜ್ಯೋತಿಕನಿಗೆ ತುಂಬ ಶಾಕ್ ಆಗಿಬಿಟ್ಟು what you mean ಅಂತ ಕೇಳ್ತಾ ಇರ್ತಾಳೆ. ನಾನೇ ನಿನ್ನ ಜನ್ಮ ರಹಸ್ಯನ ಬಯಲು ಮಾಡಬೇಕು ಅಂತ ಬರ್ತಾ ಇದ್ದೀನಿ ಅಕ್ಕ ಅಂತ ಅಂದಾಗ ಇನ್ನೂ ಶಾಕ್ ಆಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಮತ್ತೆ ಶಾಕ್ ಆಗಿ ಕೇಳ್ತಾ ಇರ್ತಾಳೆ, ಏನು ಈ ರೀತಿ ಮಾತಾಡ್ತಿದ್ಯಾ ಅಂತ ಅಂದಾಗ, ನೋಡಕ್ಕ ನಿನ್ನ ಜನ್ಮ ರಹಸ್ಯ ಬಾಯಿ ಬಿಡಬಾರ್ದು ಅಂತ ಅಂದರೆ ನನಗೆ 50 ಲಕ್ಷ ದುಡ್ಡು ಬೇಕು, ನಾನೇನೋ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಕೊಡು ಅಂತಂದಾಗ, ಅಲ್ಲ ಕಣೋ, ಅಷ್ಟು ದೊಡ್ಡ ಅಮೌಂಟ್ ಎಲ್ಲೋ ತರಲಿ ಅಂತ ಅಂದಾಗ, ಆ ದೊಡ್ಡ ಮನೆ ಮಗಳು ನೀನು, ಇದೆಲ್ಲ ನಿನಗೆ ಚಿಕ್ಕದು ಅಮೌಂಟು, ನನಗೆ ಅದೆಲ್ಲ ಗೊತ್ತಿಲ್ಲ. ನೀನು 50 ಲಕ್ಷ ಮದುವೆ ಮುಗಿಯೋದೊಳಗಡೆ ಕೊಡಲಿಲ್ಲ ಅಂತಂದರೆ ನಿನ್ನ ಜನ್ಮ ರಹಸ್ಯನ ನಾನೇ ಬಾಯ್ ಬಿಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಹಾಗೆ ವಿಮಲನಿಗೆ ಇನ್ನೊಂದು ಕಡೆ ವೈದೇಹಿ ಐಡೋಸ್ ಟ್ಯಾಬ್ಲೆಟ್ನ ಕೊಟ್ಟು ಅವಳನ್ನ ಮಲಗಿಸ್ಬಿಟ್ಟಿರ್ತಾಳೆ. ಆಗ ಮಲ್ಕೊಂಡಿದ್ದಾಗ ಹೇಳ್ತಾ ಇರ್ತಾಳೆ, ನೀನು ಎಷ್ಟು ಪಾಪದವಳು ವಿಮಲ, ಆದರೆ ನಿನ್ನಷ್ಟು ಒಳ್ಳೆಯವಳು ನಾನಲ್ಲ. ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ. ನಿನ್ನ ಗಂಡ ಮುರುಳಿ ಇದ್ದಾರಲ್ಲ, ಅವರು ನಿನ್ನನ್ನು ಹೆಚ್ಚಾಗಿ ಪ್ರೀತಿಸಲ್ಲ, ನಿನಗಿಂತ ನನ್ನನ್ನು ಜಾಸ್ತಿ ಪ್ರೀತಿಸ್ತಾರೆ. ಆದರೂ ನೀನು ತುಂಬ ಅದೃಷ್ಟವಂತೆ ವಿಮಲ, ನಿನ್ನ ಗಂಡ ಮತ್ತು ನಿನ್ನ ಮಗ ಇಬ್ಬರು ಸಹ ಕಾಲಿಲ್ಲ ಅಂದರೂ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಲ್ವಾ ಅಂತ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ವಿಮಲ ವಿಮಲ ಅಂತ ಮುರಳಿ ಬರ್ತಾನೆ. ಮುರಳಿ ಹೇಳ್ತಾ ಇರ್ತಾಳೆ, ನೀನು ವಿಮಲ ತುಂಬ ಚೆನ್ನಾಗಿ ಮಲಗಿದ್ದಾಳೆ ಅಂತ ಅಂದಾಗ ವಿಮಲ ವಿಮಲ ಅಂತ ಮುಟ್ಟಿ ನೋಡಿದಾಗ ಅವಳಿಗೆ ಪ್ರಜ್ಞೆ ಬರೋದೇ ಇಲ್ಲ. ಆದರೂ ನನಗೆ ವಿಮಲನಿಗಿಂತ ನಿನ್ನ ಮೇಲೆ ಒಂದಿಡೀ ಪ್ರೀತಿ ಜಾಸ್ತಿ ವೈದೇಹಿ ಅಂತ ಅವಳನ್ನ ಇಟ್ಕೊಂಡು ಕೈ ಇಟ್ಕೊಂಡು ಹೇಳ್ತಾ ಇರ್ತಾನೆ. ವೈದೇಹಿ ಹೇಳ್ತಾ ಇರ್ತಾಳೆ, ಸಾಕು ಸಾಕು ನಾಟಕ ಸಾಕು ಮಾಡಿ, ನಿಮ್ಮ ಮಗನ ಮದುವೆ ಆಗ್ತಿದೆ, ನಿಮ್ಮ ಹೆಂಡ್ತಿ ನೋಡಿದರೆ ಈ ಕಡೆ ಖುಷಿಯಿಂದ ಓಡಾಡ್ತಾ ಇದ್ದಾರೆ, ಇದೆಲ್ಲ ಸುಳ್ಳು ಅಲ್ವಾ ಅಂತ ಅಂದಾಗ, ಯಾವಾಗಲೂ ಬರೀ ಕಂಪ್ಲೇಂಟ್ಸೇ ಹೇಳ್ತೀಯಾ, ಹಾಗೆಲ್ಲ ಅನ್ಬೇಡ ಕಣೆ, ಸ್ವಲ್ಪ ನಗಾಡೆ, ನಿನ್ನ ನಗು ನೋಡೆ ಕಣೆ ನಾನು ಹೊಟ್ಟೆ ತುಂಬಿಸ್ಕೊಳ್ಳೋದು ಅಂತ ಮುರಳಿ ಹೇಳ್ತಾ ಇರ್ತಾನೆ. ಆಗ ಮತ್ತೆ ಕಣ್ಣೀರು ಹಾಕ್ಕೊಂಡು ವೈದೇಹಿ ಹೇಳ್ತಾ ಇರ್ತಾಳೆ, ನೀವು ನನ್ನ ಹೊಟ್ಟೆ ತುಂಬಿಸ್ಬೇಡಿ, ಮೊದಲು ನೀವು ಈ ಮನೆಗೆ ನನ್ನನ್ನು ಯಾವಾಗ ತುಂಬಿಸ್ಕೋತೀರಾ ಹೇಳಿ ಅಂತ ಹೇಳ್ತಿರ್ಬೇಕಾದ್ರೆ ಸಮಯ ಬರಲಿ ಇದೆ ಅಂತ ಹೇಳ್ತಾ ಇರ್ತಾನೆ. ನೋಡಿ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನನಗೆ ಅಂತ ಇರೋದು ನೀವೊಬ್ಬರೇ, ಈ ಜೀವ ಅಷ್ಟೇ ನನಗಿರೋದು, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಅಂತ ಅಂದಾಗ, ಅದಕ್ಕೆ ತಾನೇ ಮನೆಯವ್ರನ್ನೆಲ್ಲ ನಂಬ್ಸೋಕ್ಕೋಸ್ಕರ, ಮನೆಯವ್ರ ಮೇಲೆ ಪ್ರೀತಿ ಗಳಿಸೋಕ್ಕೋಸ್ಕರ ನಿನ್ನನ್ನು ಕರೆಸಿದ್ದು ಮದುವೆಗೆ ಅಂತ ಅನ್ಬೇಕಾದ್ರೆ, ಅದೆಲ್ಲ ಹಾಕ್ದಿದ್ದ ಮಾತು ಬಿಟ್ಬಿಡಿ ಮುರಳಿ ಅಂತ ಅನ್ಬೇಕಾದ್ರೆ, ಆ ಶಾರದಾ ನೋಡಿ ಕಲ್ತ್ಕೋ ವೈದೇಹಿ, ಚಿಕ್ಕ ಚಿಕ್ಕ ಅವಕಾಶನೂ ಯಾವ ರೀತಿ ಯೂಸ್ ಮಾಡ್ಕೊತಾಳೆ ನೋಡು ಅಂತ ಹೇಳ್ತಾ ಇರ್ತಾನೆ. ಆದರೆ ಅವ್ರ ಥರ ನನಗೆ ನಾಟಕ ಮಾಡೋಕ್ಕೆ ಬರಲ್ಲ ಅಂತ ವೈದೇಹಿ ಹೇಳ್ತಿರ್ಬೇಕಾದ್ರೆ, ಅವ್ರ ಥರ ಎಲ್ಲ ಮಾಡಬೇಡ, ಈ ನಮ್ಮ ವಿಮಲನ್ ಬ್ರೈನ್ನ ವಾಶ್ ಮಾಡು, ಖಂಡಿತ ಅವಳೇ ನಿನ್ನನ್ನು ಈ ಮನೇಲಿ ಇಟ್ಕೋತಾಳೆ, ಆ ರೀತಿ ಮಾಡಬೇಕು ಅಂತ ಅಂದ್ಬಿಟ್ಟು, ನೋಡು ವೈದೇಹಿ, ತುಂಬ ದಿನ ನಿನ್ನನ್ನು ಆಚೆ ಬಿಡಲ್ಲ, ನೀನು ಯಾವಾಗಲೂ ನನ್ನ ಕಣ್ಮುಂದೆ ಇರಬೇಕು, ಅದೇ ನನ್ನ ಆಸೆ ಅಂತ ಅವಳನ್ನ ಹಗ್ ಮಾಡ್ಕೊಂಡು ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ಒಟ್ಟಿಗೆ ಕೂಡಿ ಮಾತಾಡ್ತಿರ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಸರಿ ಈಗ ಎಲ್ಲ ಶಾಸ್ತ್ರಗಳು ಮುಗ್ದಿದೆ, ಇನ್ವಿಟೇಷನ್ ಕಾರ್ಡೆಲ್ಲ ಕೊಡೋಕೆ ಹೋಗಬೇಕು, ನೋಡು ಸಿದ್ದು ಹುಷಾರಾಗಿ ಹೋಗಬೇಕು, ತೊಗೊಂಡು ಹೋಗ್ಬೇಕಾದ್ರೆ ಇನ್ನೊಂದು 10 ಕಾರ್ಡನ್ನ ಜಾಸ್ತಿ ತೊಗೊಂಡು ಅಕ್ಕಪಕ್ಕ ಬರಬೇಕಾದ್ರೆ ಯಾರಾದರೂ ಸಿಗ್ತಾರೆ ಅಂತ ಹೇಳ್ತಾ ಇರ್ತಾನೆ. ಆಗ ಅಷ್ಟೊತ್ತಿಗೆ ಸುಮಿತ್ರನು ಹೇಳ್ತಾ ಇರ್ತಾಳೆ, ಹೌದು ಕರಿಬೇಕಾದ್ರೆ ಬರೀ ಇನ್ವಿಟೇಷನ್ ಕಾರ್ಡ್ ಕೊಡಬೇಡಿ, ಬನ್ನಿ ಅಂತ ಪ್ರೀತಿಯಿಂದ ಕರಿಬೇಕು ಅಂತ ಹೇಳ್ತಾ ಇರ್ತಾರೆ. ಸರಿ ಅಂತ ಹೇಳ್ಬೇಕಾದ್ರೆ ದಶರಥ ಮತ್ತೆ ಯೋಚನೆ ಮಾಡ್ತಾ ಇರ್ತಾನೆ, ವಿಮಲನ ಹತ್ರ ಈ ವಿಷಯನ ಹೇಳೇ ಇಲ್ವಲ್ಲ ಅಂತ ಥಿಂಕ್ ಮಾಡಬೇಕಾದ್ರೆ ಸುಮಿತ್ರ ಮಾತ್ರ ದಶರಥನ ಅಬ್ಸರ್ವ್ ಮಾಡ್ತಾ ಇರ್ತಾಳೆ. ಆಗ ತಾತ ಹೇಳ್ತಾರೆ, ಏನು ದಶರಥ ಯೋಚನೆ ಮಾಡ್ತಿದ್ಯಾ, ನೀನು ಇವ್ರ ಜೊತೆ ಹೋಗಬೇಕು, ಮದುವೆಗೆ ಯಾವ ರೀತಿ ಕರಿಬೇಕು ಅಂತ ಇವರಿಗೆಲ್ಲ ಗೊತ್ತಾಗಲ್ಲ, ನೀನೇ ಮುಂದೆ ನಿಂತಿದ್ದನ್ನೆಲ್ಲ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಜ್ಯೋತಿ ಹೇಳ್ತಾ ಇರ್ತಾಳೆ, ನೀವು ಯಾವ ಕಾಲದಲ್ಲಿದ್ದೀರಾ, ವಾಟ್ಸಪ್ ಮಾಡಿದರೆ ಮುಗೀತಲ್ವಾ ಅಂತ ಅನ್ಬೇಕಾದ್ರೆ ತಾತ ಹೇಳ್ತಾ ಇರ್ತಾರೆ, ಒಂದು ಕೆಲಸ ಮಾಡು, ಮದುವೆನೂ ಸಹ ಮೊಬೈಲಲ್ಲೇ ಹಾಕ್ಬಿಡು, ಊಟನೂ ಅಲ್ಲೇ ಹಾಕ್ಬಿಡು, ಯಾವ ಕಾಲದಲ್ಲಿದೆಯಾ ನೀನು, ಹಿಂದಿನ ಕಾಲದವರು ಸುಮ್ಮನೆ ಮಾಡಿಲ್ಲ, ನೆಂಟರಷ್ಟು ಬಂಧು ಬಳಗ ಎಲ್ಲನೂ ಕರಿಬೇಕಂತ ಈ ಥರ ಸಂಪ್ರದಾಯಗಳನ್ನು ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾರೆ.
ಆಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಎಷ್ಟೋ ಕಾಲ ಆಯಿತು ನಾವು ನೆಂಟರ ಮನೆಗೆ ಹೋಗಿ, ಇವಾಗ ಬಂಧು ಬಳಗನಾದರೂ ಮಾತಾಡಿಸ್ಬೋದು, ನಾನು ಸಹ ಕೆಲವು ಮನೆಗೆ ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಹೋಗಬೇಕು ಅಂದಾಗ ನೀನು ಬರ್ತೀಯಾ, ಹೆಂಗಸ್ರು ಬಂದರೆ ಗಂಟೆಗಟ್ಟಲೆ ಅಲ್ಲೇ ಕೂತ್ಕೋತಾರೆ ಅಂತ ದಶರಥ ಹೇಳ್ತಿರ್ಬೇಕಾದ್ರೆ ಏನಿಲ್ಲ ಅಂತ ವಾದ ಮಾಡ್ತಾ ಇರ್ತಾಳೆ. ಸರಿ ಸರಿ ಆಯಿತು, ಸುಮಿತ್ರನ್ನ ಕರ್ಕೊಂಡೋಗು ದಶರಥ ಅಂತ ತಾತ ಹೇಳ್ತಿರ್ಬೇಕಾದ್ರೆ ಹ್ಞೂ ನಾನು ಬರ್ತೀನಿ, ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಶಾರದಾನ ನೋಡ್ಬಿಟ್ಟು, ಶಾರದಾ ಶಾರದಾ ನೀನು ನನ್ನ ಜೊತೆ ಶಾಪಿಂಗ್ ಬಾ ಅಂತ ಅಂದಾಗ, ಬೇಡ ಮದುವೆ ಕೆಲಸ ತುಂಬ ಇದೆ, ನಾನು ಬರಲ್ಲ, ಹೋಗಿ ಬನ್ನಿ ಅಮ್ಮ ಅಂದಾಗ, ಇಲ್ಲ ಇಲ್ಲ ಬರಲೇಬೇಕು ಅಂತ ಸುಮಿತ್ರಾ ಒತ್ತಾಯ ಮಾಡ್ತಾ ಇರ್ತಾಳೆ. ಆಗ ತನ್ನ ಮನಸ್ಸಲ್ಲಿ ಅನಸೂಯ ಯೋಚನೆ ಮಾಡ್ಕೊತಾ ಇರ್ತಾಳೆ, ಈ ಮದುವೆ ಖಂಡಿತ ನಡೆಯೋದು ನನಗಂತೂ ಇಷ್ಟ ಇಲ್ಲ, ಸಿದ್ದುಗೆ ಶಾರದಾ ಕಂಡ್ರೆ ಇಷ್ಟ, ಆದರೆ ಶಾರದಾ ಸಿದ್ದುನ ಇಷ್ಟಪಡಲ್ಲ, ಈ ಮನೇಲಿ ನಾನು ಇರಬೇಕು ಅಂತ ಅಂದರೆ ಮದುವೆ ಆಗೋಕ್ಕೆ ನಾನು ಬಿಡಬಾರ್ದು ಅಂತ. ಏನು ಶಾರದಾ ಈ ರೀತಿ ಹೇಳ್ತಿದ್ದೀಯಾ, ಆ ಕೆಲಸ ಎಲ್ಲ ನಾನು ಮಾಡ್ಕೋತೀನಿ, ನೀನು ಹೊರಟು ಹೋಗೋವ್ರ ಜೊತೆ ಅಂತ ಹೇಳ್ತಿರ್ಬೇಕಾದ್ರೆ ಅಂತೂ ಇಂತೂ ಶಾರದನ ಸುಮಿತ್ರ ಜೊತೆ ಕಳಿಸ್ತಾಳೆ. ಎಲ್ಲರೂ ಸಹ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.